ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು hero Splendor plus bike 2016 ಮಾಡಲು single owner ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಇನ್ನೂ ಹೆಚ್ಚಿನ ಮಾಹಿತಿ ಬೇಕಂದರೆ ಆದಷ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತಂತಲೇ ಹೇಳ್ಬೋದು. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಈ ಗಾಡಿ ನಿಮಗೆ ಬೇಕು ಅನಿಸಿದ್ರೆ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ನೀವು ಡೈರೆಕ್ಟಾಗಿ ಅವ್ರಿಗೆ ಫೋನ್ ಮಾಡ್ಕೊಂಬಿಟ್ಟು ಏನಾದರೂ ಡೌಟ್ಸ್ ಇದ್ದರೆ ಕೇಳ್ಕೊಂಬಿಟ್ಟು ಆ ಗಾಡಿನ ನೀವು ತೊಗೊಬೋದು ವೀಕ್ಷಕರೇ. ಫಸ್ಟು ಗಾಡಿ ಬಗ್ಗೆ ಗಾಡಿ ಅವರು ಏನೇನು ಹೇಳಿದ್ದಾರೆ ಮಾಹಿತಿ ತಿಳ್ಕೊಳ್ಳಿ, ಆಮೇಲೆ ನಿಮಗೆ ಬೇಕು ಅನಿಸಿದರೆ ಮಾತ್ರ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ ವೀಕ್ಷಕರೇ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟು ಇದೇ ಥರ ಯಾವುದಾದ್ರೂ ಗಾಡಿ ನಾವು ಯೂಟ್ಯೂಬಲ್ಲಿ ಹಾಕಿದ ತಕ್ಷಣ ಆ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತಂತ ಹೇಳ್ಬೋದು ವೀಕ್ಷಕರೇ. ಹಾಗೆ ವಿಡಿಯೋ ಇಷ್ಟ ಲೈಕ್ ಕೊಡೋದನ್ನು ಮರಿಬೇಡಿ, ಮತ್ತು ಯಾರಾದರೂ ಒಂದು ಸ್ಪೆಂಡರ್ ಪ್ಲಸ್ ಬೈಕ್ ಹುಡುಕ್ತಾ ಇದ್ದರೆ ಅಂಥವ್ರು ಕೂಡ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ, ಇನ್ನೇ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದರೆ ಅವ್ರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಪೂರ್ತಿಯಾಗಿ ಕೇಳಿಸ್ಕೊಳ್ಳಿ. ಕಾಂಟ್ಯಾಕ್ಟ್ ನಂಬರು ವಿಡಿಯೋ ಕೆಳಗಡೆ ಟೈಟಲಲ್ಲಿರುತ್ತೆ.
bike ಯಾವ್ದು?
ಹ್ಞೂ ಅಣ್ಣ.
ಹೀರೋ ಸ್ಪೆಂಡರ್ ಪ್ಲಸ್ಸಾ?
ಹ್ಞೂ, ಪ್ಲಸ್ ರೀ.
ಓಕೆ, ಯಾವ್ದು ಮಾಡಲು?
16 ಮಾಡಲ್ ಸರ್, ಅಷ್ಟು ಕಡೆ ಹಾಕಿದ್ದೀನಿ ನೋಡಿ ಸರ್.
ಓಕೆ, ಓನರ್ ಎಷ್ಟಾಗಿದ್ದಾರೆ?
ಫಸ್ಟ್ನೇ ಓನರ್ ಸರ್.
ನೀವೇ ಫಸ್ಟ್ ಓನರಾ?
ಹ್ಞೂ ರೀ.
ಎಷ್ಟು ಓಡಿದೆ ಗಾಡಿ?
ಗಾಡಿ ಸರ್ ಮೀಟ್ರ್ ಅದು ಹೋಗಿದೆ ಸರ್ ಅದು.
ಹಾಂ, ಟೈರೆಲ್ಲ ಹೆಂಗಿದಾವೆ ಈಗ?
ಹ್ಞೂ, ಟೈರ್ ಸರ್ ಮುಂದೆ ಹೊಸದಿದೆ ಸರ್, ಹಿಂದೆ ಅಷ್ಟೇ ಸ್ವಲ್ಪ ಹೋಗಿದೆ ಸರ್.
ಹೋಗಿದೆ.
ಹಾಂ, ಒಂದು ಇನ್ನೂ ನಡಿಬೋದು ಒಂದು ತಿಂಗಳು 2 ತಿಂಗಳು ಸರ್.
ಹ್ಞೂ.
ಹ್ಞೂ ಸರ್.
Okay, insurance?
Insurance ಇಲ್ಲ ಸರ್.
ಇನ್ಸೂರೆನ್ಸ್ ಇಲ್ವಾ?
ಇಲ್ಲ ಸರ್.
ಓಕೆ, ರನ್ನಿಂಗ್ ಇದೆಯಾ ಗಾಡಿ?
ಹಾಂ, ರನ್ನಿಂಗ್ ಇದೆ ಸರ್.
ಈಗ ಓಡಿಸ್ತಾ ಇದ್ರಾ?
ಹ್ಞೂ, ಓಡ್ತೀವಿ ಸರ್, ರನ್ನಿಂಗ್ ಇದೆ.
ಓಕೆ, ಗಾಡಿ ಮೇಲೆ ಲೋನ್ ಏನಿಲ್ಲ?
ಏನಿಲ್ಲ ಸರ್.
ಓಕೆ, ಕಂಡೀಷನು ಎಲ್ಲ ಓಕೆ ಇದೆಯಲ್ಲ, ಏನು ತೊಗೊಳೋರಿಗೆ ಏನು ಖರ್ಚಿಲ್ಲ?
ಏನು ಬೋರ್ ಗೀರ್ ಏನು ಕಂಡೀಷನ್ ಇದೆ ಸರ್, ಏನು ಖರ್ಚಿಲ್ಲ ಸರ್. ಹಿಂದಿನ ಒಂದು ಟೈರ್ ಹಾಕಿಬೇಕು ಸರ್.
ಹ್ಞೂ.
ಅಷ್ಟೇ ಸರ್.
ಓಕೆ, ಅಂದರೆ ಟೈರ್ ಒಂದು ಬಿಟ್ಟರೆ ಖರ್ಚೇನಿಲ್ಲ?
ಏನು ಒಂಚೂರು ಖರ್ಚಿಲ್ಲ ಸರ್ ಗಾಡಿ.
ಹ್ಞೂ ಹ್ಞೂ ಹ್ಞೂ.
ಟೈರ್ ಇನ್ನೊಂದು ತಿಂಗಳು 2 ತಿಂಗಳು ಹೊಡಿಬೇಕು ಸರ್, ಅಷ್ಟೇ ಹಾಕಿಬೇಕು.
ಹಾಂ, ಏನು ಹೊರಗಡೆ ಸರ್ವಿಸ್ ಮಾಡಿಸ್ತಿದ್ರಾ ಶೋರೂಮಲ್ಲ?
ಇಲ್ಲ ಸರ್, ಹೊರಗಡೆ ಮಾಡಿಸ್ತೀವಿ ಸರ್. ಶೋರೂಮ್ ನಮ್ಮ ಬೆಂಗಳೂರಲ್ಲಿ ಶೋರೂಮಲ್ಲಿ ತಗೊಂಡಿವಿ ಸರ್. ನಾವು ಈಗ ಊರಲ್ಲಿ ಇದ್ದೀವಲ್ಲ, ಈಗ ಊರಲ್ಲೇ ಮಾಡಿಸ್ತೀವಿ ಸರ್.
ಹ್ಞೂ. ಓಕೆ ಓಕೆ, ಈಗ ಗಾಡಿ ಇರೋದು ಎಲ್ಲಿದು?
ಸರ್, ಇದು ದೇವರ ತಾಲೂಕು ಸರ್, ಒಂದು ಹಳ್ಳಿ ಸರ್, ಗಾಜಲ್ದಿನ್ನಿ ಅಂತ.
ಜಿಲ್ಲೆ ಯಾವುದು?
ರಾಯಚೂರು ಜಿಲ್ಲೆ ಸರ್.
ರಾಯಚೂರು ಜಿಲ್ಲೆ ದೇವದುರ್ಗ ತಾಲೂಕಾ?
ಹ್ಞೂ ಸರ್.
ಹಾಂ, ದೇವದುರ್ಗದಿಂದ ಎಷ್ಟು ದೂರ ಆಗುತ್ತೆ ಅಲ್ಲಿಗೆ?
ಒಂದು 15 ಕಿಲೋಮೀಟ್ರ್ ಸರ್, 12 15 ಕಿಲೋಮೀಟ್ರ್.
ಓಕೆ, ಹಳ್ಳಿನಾ?
ಹ್ಞೂ ಸರ್, ಹಳ್ಳಿ.
ಓಕೆ, ಏನು ಹೇಳ್ತಾರೆ ಗಾಡಿ ರೇಟ್ ಅದು?
ಒಂದು 55 ಹೇಳ್ತೀವಿ ಸರ್ ರೇಟ್.
55,000?
ಹ್ಞೂ ಸರ್.
16 ಮಾಡಲು?
ಹ್ಞೂ ಸರ್, 16 ಮಾಡಿ ಫಸ್ಟ್ ಪಾರ್ಟಿ ಅಲ್ಲ ಸರ್.
55,000ಕ್ಕೆ ಹೋಗಲ್ಲ ಸರ್ ಗಾಡಿ ಅದು.
ಓಕೆ ಸರ್, ಕೇಳಿದಾರೆ ನಾವು ಕೊಟ್ಟಿದ್ದಿಲ್ಲ. ಒಂದು 45 48 ಕೇಳಿದಾರೆ, ನಾವು ಕೊಟ್ಟಿಲ್ಲ.
ಹ್ಞೂ.
ಹ್ಞೂ ಸರ್. ಫಸ್ಟ್ ಪಾರ್ಟಿದು ನಾವೇ
ಅಲ್ಲ, 19 20 ಮಾಡಲೇ ಸಿಗ್ತವೆ 50,000ಕ್ಕೆ.
ಸರ್. ಅವು ವೈರಿಂಗ್ ಗಾಡಿ ಬರೋದು ಇದಲ್ಲ ಸರ್, ವೈರಿಂಗ್ ಗಾಡಿ ಅಲ್ಲ, ಪೆಟ್ರೋಲ್ ಸ್ಟಾಕ್ ಇರಲ್ಲ, ಏನು ನಡೀತದೆ ಸರ್. ಚೌಕ ಇದ್ರೆ ಹೋಗ್ತದೆ ಪೆಟ್ರೋಲ್ ಖಾಲಿ ಆದ್ರೆ.
ಹಾಂ ಹಾಂ. ಹ್ಞೂ.
ಎಸ್ ಸರ್.
ಏ ಇನ್ನೂ ಕಮ್ಮಿ ಆಗುತ್ತೆ ಹೆಂಗೆ? ಇನ್ಸೂರೆನ್ಸ್ ಬೇರೆ ಇಲ್ಲ ಅಂತಾರೆ, ಟೈರ್ ಬೇರೆ ಹಾಕ್ಸ್ಬೇಕಂತೀರ.
ಕಮ್ಮಿ ಮಾಡೋಣ ಸರ್, ಒಂದು 50 ರೂಪಾಯಿ ಬಂದ್ರೆ ಕೊಡೋಣ ಸರ್.
ಎಷ್ಟು?
ಒಂದು 50 ಸರ್.
5-6 ಸಾವಿರ?
50 ಸರ್.
50,000?
ಹ್ಞೂ ಸರ್, 50,000 ರೂಪಾಯಿ ಕೊಡೋಣ.
50,000 ಕೊಡ್ತೀರಾ?
ಹ್ಞೂ ಸರ್.
ಹಾಂ, ಏನೋ ನೋಡಿರಿ, ನಿಮ್ಮ ಇಷ್ಟ.
ಅವ್ರು ಬಂದು ಗಾಡಿ ಓಡಲಿ ಸರ್, ಓಡಿ ಓಡಿಸಿ ನೋಡಲ್ಲ ನೋಡಮ್ಮ.
ಹ್ಞೂ.
ಓಡಿಸಿ ನೋಡಿ ನೋಡೋಣ ಸರ್.
ಸರಿ, ಕಾಂಟ್ಯಾಕ್ಟ್ ನಂಬರ್ ಇದು ಹಾಕಿಲ್ಲ?
ಹಾಂ, ಇದೆ ಸರ್ ನನ್ನ ನಂಬರ್.
ಹ್ಞೂ, ಸರಿ ಸರ್, ನೋಡಿ ಇನ್ನೂ ಸ್ವಲ್ಪ ಕಮ್ಮಿ ಮಾಡಿ ಕೊಡೋಂಗಿದ್ರೆ ಗಾಡಿ ಸೇಲ್ ಆಗುತ್ತೆ.
ಹಾಂ ಸರ್, ಅದು ಓಡಿಸಿ ಸರ್, ಬಂದು ರನ್ನಿಂಗ್ ಓಡಿಸಿಲ್ಲ ಅವರು.
ಹ್ಞೂ, ಮತ್ತು ನೀವು 50 ಅಂದರೆ ಗಾಡಿ ಹೋಗಲ್ಲ, ಗಾಡಿ ನಿಮ್ಮ ಕಡೆನೇ ಇರುತ್ತೆ.
ಸುಮ್ಮ ರನ್ನಿಂಗ್ ನೋಡಿ.
ನೋಡಿ ಯೋಚನೆ ಮಾಡಿ.
ಹ್ಞೂ ಸರ್, ರನ್ನಿಂಗ್ ಓಡ್ ಅವ್ರು ನೋಡಲ್ಲ, ಗಾಡಿ ಓಡಲ್ಲ ಸರ್.
ಹ್ಞೂ, ಸರಿ ಸರಿ ಸರ್, ಆಯ್ತು.
ಗಾಡಿ ಓಡಿದ ನೋಡೋಣ.
ಕೇಳಿಸ್ಕೊಂಡಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರೇ ಮಾಹಿತಿ ಕೊಟ್ಟಿದ್ದಾರೆ. ನಿಮ್ಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ನೀವು ಡೈರೆಕ್ಟ್ ಅವ್ರಿಗೆ ಫೋನ್ ಮಾಡ್ಕೊಂಬಿಟ್ಟು ಇನ್ನೇನಾದ್ರು ಡೌಟ್ಸ್ ಇದ್ದರೆ ಕೇಳ್ಕೊಂಬಿಟ್ಟು ನೋಡಿ ವೀಕ್ಷಕರೇ. ಅಷ್ಟು ಅವರು 50,000 ಅಂತ ಹೇಳ್ತಾರೆ, ಅದೇ ರೇಟಿಗೆ ಏನು ಗಾಡಿ ತಗೊಳ್ಳೋ ಅವಶ್ಯಕತೆ ಇರೋದಿಲ್ಲ. ಫಸ್ಟು ಗಾಡಿ ಕಂಡೀಷನ್ ನೋಡಿ, ಗಾಡಿ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿ ಕಂಡೀಷನೆಲ್ಲ ಚೆಕ್ ಮಾಡಿಕೊಂಡು ನಿಮಗೆ ಇಷ್ಟ ಆಯಿತು ಅಂದರೆ ಅಲ್ಲಿ ವ್ಯವಹಾರ ಕುಂತಾಗ ಅವ್ರು ಇನ್ನೂ ಕಡಿಮೆ ಮಾಡ್ಬೋದು ಅಂತ ಹೇಳ್ತಿದ್ದಾರೆ. ಆದಷ್ಟು ಡೈರೆಕ್ಟಾಗಿ ವಿಸಿಟ್ ಮಾಡಿ ಪ್ರತಿಯೊಂದು ಚೆಕ್ ಮಾಡಿ ಗಾಡಿ ತೊಗೊಳ್ಳಿ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಿಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂದ್ರೆ ಆ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದ್ಬಿಟ್ಟು ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳ್ಸೋಕ್ಕಂದ್ರೆ ನೋಡಿ ವೀಕ್ಷಕರೇ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ನಿಮ್ಮ ಗಾಡಿ ಸೇಲಿಗಿತ್ತಂದರೆ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಸ್ ಕಳಿಸಿ, ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಇನ್ನು ಕೊನೆಯದಾಗಿ ನೀವಿನ್ನೂ ಸಹ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಇಷ್ಟ ಲೈಕ್ ಕೊಟ್ಟು ಯಾರಿಗಾದರೂ ಈ ಗಾಡಿ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತದೆ. Thank you.